ಎಲ್ಲ ನಮ್ಮ ಸಂಘದ ಡೈರೆಕ್ಟರ್ಗಳು ಮತ್ತು ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಈ ದಿನ ನಾವು ಸ್ಟ್ರೈಕ್ ಹಮ್ಮಿಕೊಂಡಿರ್ತೀವಿ. ನಾನು ಇರ್ಫಾನ್ ಅಂತ ಹೇಳಿ ಈ ಸಂಘದ ಡೈರೆಕ್ಟ್ರು ನಿರ್ದೇಶಕನಾಗಿ ಮಾತಾಡ್ತಾ ಇರ್ತೀನಿ. ನಮ್ಮ ಬೇಡಿಕೆಗಳು ಇಷ್ಟಿರ್ತವೆ. ಈ ರಾಜ್ಯ ಸರ್ಕಾರದ ಎಫ್ ಸಿ ಶುಲ್ಕಗಳನ್ನು ಕಡಿಮೆ ಮಾಡಬೇಕು, ಹೆದ್ದಾರಿ ಟೋಲ್ಗಳನ್ನು ನಿರ್ಬಂಧಿಸಬೇಕು, ಆರ್ ಟಿ ಒ ಗಡಿ ಚೆಕ್ ಪೋಸ್ಟ್ಗಳು ಏನು ನಮ್ಮ ಚಾಲಕರನ್ನು ತಿಗಣೆ ರೀತಿ ರಕ್ತವನ್ನು ಹೀರುತ್ತಿದ್ದಾವೆ, ಇಂತಹ ಗಡಿ ಚೆಕ್ ಪೋಸ್ಟ್ಗಳನ್ನು ತೆಗೆದು ತೊಲಗಿಸಬೇಕು. ಆರ್ ಟಿ ಒಗಳು ದಿನರಾತ್ರಿ ಬಿಡದೆ ಎಡಬಿಡದೆ ನಮ್ಮನ್ನ ಸುಲಿಗೆ ಮಾಡ್ತಾ ಇರ್ತಕ್ಕಂತಹ ಆರ್ ಟಿ ಒಗಳನ್ನು ಗಡಿಪಾರು ಮಾಡಬೇಕು. ಮತ್ತು ಈ ನಮ್ಮ ವಾಹನಗಳು ಬೃಹತ್ ಆಕಾರದ ವಾಹನಗಳನ್ನು ನಗರ ಒಳಗಡೆ ಇಂತಹ ಕಾಲಮಿತಿ ಒಳಗಡೆ ಬರಬೇಕು ಅಂತ ಹೇಳಿ ನಮ್ಮನ್ನ ಸರ್ಕಾರ ಹೇಳ್ತಾ ಇದೆ. ಈ ಸರ್ಕಾರಕ್ಕೆ ನಾವ್ ಏನ್ ಹೇಳಿಕ್ ಬಯಸ್ತಾ ಇದೀವಿ ಅಂದ್ರೆ, ಸ್ವಾಮಿ, ಡೀಸೆಲ್ ಬಂದಿಲ್ಲ ಅಂದ್ರೆ ನಿಮ್ದೇನು ನಡೆಯಲ್ಲ. ತರಕಾರಿ ವಾಹನಗಳು ಬರಬೇಕು, ಗೂಡ್ಸ್ ಬರಬೇಕು, ಸ್ಟೀಲ್ ಬರಬೇಕು, ಕಬ್ಬಣ ಬರಬೇಕು, ಜಲ್ಲಿ, ಸಿಮೆಂಟ್, ಮರಳು ಇತ್ಯಾದಿ ವಾಹನಗಳು ನಗರದಲ್ಲಿ ಬಂದಾಗ ಮಾತ್ರ ನಗರ, ಬೆಂಗಳೂರು ನಗರ ಬೆಳಿಲಿಕ್ಕೆ I T ಹೇಗೆ ನಿಮ್ಗೆ ಆ, ಸಹಾಯಕಾರಿಯಾಗಿದೆಯೋ ಆ ರೀತಿ ನಮ್ಮ ಗೂಡ್ಸ್ ವಾಹನಗಳು ಕೂಡ ಅಷ್ಟೇ ಸಹಾಯಕಾರಿಯಾಗಿದೆ. ನಮ್ಮನ್ನ ನೀವು ಮಲತಾಯಿ ಧೋರಣೆ ಮಾಡ್ದಲೆ ತಾಯಿ ಮಕ್ಕಳಂತೆ ಪ್ರೀತಿಸಿ, ನಮಗೂ ಸಹ ಗೌರವಿಸಿ, ನಮಗೆ ನಗರ ಮಿತಿಯೊಳಗೆ ಕಾಲಾವಕಾಶಗಳನ್ನು ಕಡಿತಗೊಳಿಸಿ ಇಂಥ ಕಾಲಮಿತಿಗಳನ್ನು ಹೆಚ್ಚಿದ ಹೆಚ್ಚಿನದಾಗಿ ಮಾಡ್ಕೊಂತ ಹೋಗ್ತಾ ಇದ್ದೀರಾ. ಈ ಕಾಲಮಿತಿ ಒಳಗಡೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ನಮ್ಮನ್ನ ಕಾಲಮಿತಿಗಳನ್ನು ಕಡಿತಗೊಳಿಸಿ ನಮಗೂ ನಗರ ಮಿತಿ ಒಳಗೆ ಬರ್ಲಿಕ್ಕೆ ಅವಕಾಶ ಕೊಡಬೇಕು.
ಯಾಕೆ ಹೊಡೆದು ಗುಡಿ ಒಳ್ಳೇದು ಮಾಡಿ.
ಈ ಮೂಲಕ ನಾವು ಸಾರಿಗೆ ಸಚಿವರಿಗೆ ತುಂಬಾ ವಿನಮ್ರತೆಯಿಂದ ಮನವಿ ಮಾಡ್ತಾ ಇದೀವಿ, ಎಚ್ಚರಿಕೆ ಕೂಡ ಕೊಡ್ತಾ ಇದೀವಿ. ಟೂ ಪಾಯಿಂಟ್ ಟೂ ಗಾಡಿಗಳನ್ನ ನಮ್ಮ ಏನು ಈಗ ಈ ರೀತಿ ಕರ್ನಾಟಕದ ಲೋಕಲ್ ವಾಹನಗಳನ್ನ ಹಿಮ್ಮೆಟ್ಟಿಸಿ ಕಡಿಮೆ ವಾಹನ ಬಾಡಿಗೆಯಲ್ಲಿ ಓಡಿಸ್ಕೊಂಡು ನಮ್ಮ ಹೆಂಡತಿ ಮಕ್ಕಳು ಹೊಟ್ಟೆಪಾಡು, ನಾವೆಲ್ಲ ಓನರ್ ಕಮ್ ಡ್ರೈವರ್ಸ್ ಇದೀವಿ, ಸಣ್ಣ ಪುಟ್ಟ ಗಾಡಿಗಳು ಹಾಕೊಂಡಿರ್ತೀವಿ. ನಮ್ಮ ಇಡೀ ಈ ಜೀವನ ಇದರಲ್ಲಿ ನಡೀತಾ ಇದೆ. ಹಾಗಾಗಿ ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮತ್ತು ಎಚ್ಚರಿಕೆ ಎರಡನ್ನೂ ಕೊಡ್ತಾ ಇದೀವಿ. ಮುಂದಿನ ದಿನಗಳು ಈ ರೀತಿ ಆದ್ರೆ ತುಂಬಾ ಬೃಹತ್ ಮಟ್ಟದ ಹೋರಾಟವನ್ನ ಮಾಡ್ತೀವಿ. ಈಗ ನಮ್ಮ ಷಣ್ಮುಖಪ್ಪ ರಾಜ್ಯಾಧ್ಯಕ್ಷರಾದ ಷಣ್ಮುಖ ಷಣ್ಮುಖಪ್ಪನವರ ಕರೆಯ ಮೇರೆಗೆ ಇಂದು ತುಮಕೂರು ಜಿಲ್ಲೆ ಟ್ರಕ್ ಕಂಟ್ರೋಲರ್ ಅಸೋಸಿಯೇಷನ್ ವತಿಯಿಂದ ತುಮಕೂರು ಟೋಲ್ ಗೇಟ್ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ.
ಇವತ್ತಿನ ಮಟ್ಟಿಗೆ ನಾವು Karnataka trailer truck owner association ಕಡೆಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಷಣ್ಮುಖಪ್ಪ ಅವರು ಒಂದು ಕರೆ ಕೊಟ್ರು, ಯಾವ್ಯಾವ ಗಾಡಿಗಳದು ಎಲ್ಲೆಲ್ಲಿ ಎಷ್ಟೆಷ್ಟು ಟ್ಯಾಕ್ಸ್ಗಳು ರೈಸ್ ಆಗ್ತಾ ಇದೆ ಪ್ರತಿಯೊಂದು ನೇರವಾಗಿ ಯಾರನ್ನೂ ಕೇಳ್ದಂಗೆ ಈ ಸರ್ಕಾರ ಒಂದೇ ಸಲಿ ಟೋಲ್ನ ಹೈಕ್ ಮಾಡಿದ್ರು. ಟೋಲ್ ಅಲ್ದಲೆ ಪ್ರತಿಯೊಬ್ಬರದ್ದು ಡೀಸೆಲ್ ಬೆಲೆ ಎರಡು ರೂಪಾಯಿ, ಒಂದ್ಸಲಿ ಎರಡು ರೂಪಾಯಿ, ಒಂದ್ಸಲಿ ಮೂರು ರೂಪಾಯಿ ಹೀಗೆ ರೈಸ್ ಮಾಡ್ಕೊಂಡು ಹೋಗ್ತಲೇ ಇದ್ದಾರೆ. ನಾವು ನಾವು ಒಂದೇ ಒಂದು ಸರ್ಕಾರ ಕೇಳ್ಬೇಕು, ನಾವೇನಾದ್ರೂ ಇದ್ರಲ್ಲಿ ಬದುಕ್ಬೇಕಾ ಬೇಡವಾ? ಆ ಬದುಕ್ಬೇಕು ಅಂತ ಅನ್ನಂಗಿದ್ರೆ ದಯವಿಟ್ಟು ನೀವು ಈ ಡೀಸೆಲ್ ಬೆಲೆ ಮತ್ತು ಈ ಪೆಟ್ರೋಲ್ ಬೆಲೆ, ಟೋಲ್ಗಳ ಸುಂಕಗಳನ್ನ ಕಮ್ಮಿ ಮಾಡಿ. ಇಲ್ಲ ಅಂತ ಅಂದ್ರೆ ನಾವು ಇನ್ನೂ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಈಗ ಬರೀ ಒಂದು ಹೋರಾಟ ಅಂತ ಹೇಳಿ ನಿಂತ್ಕೊಂಡಿದೀವಿ ಅಷ್ಟೇ, ಇನ್ನು ಉಗ್ರ ಹೋರಾಟ ಸ್ಟಾರ್ಟ್ ಆಗ್ತೈತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ದಂಗೆ ದಯವಿಟ್ಟು ಎಲ್ಲಾನು ಯಾವ್ಯಾವ ಟ್ಯಾಕ್ಸ್ಗಳನ್ನ ನೀವು ರೈಸ್ ಮಾಡಿದೀರಾ, ಇವತ್ತು ಮೂರ್ ತಿಂಗಳಿಗೊಂದ್ಸಲಿ ನಾವು ಟ್ಯಾಕ್ಸ್ ಕಟ್ತಿದೀವಿ, ಆ ಟ್ಯಾಕ್ಸ್ನೂ ರೈಸ್ ಮಾಡ್ತೀರಾ, ಈ ಕಡೆ ಟೋಲ್ ರೈಸು ಮಾಡ್ತೀರಾ, then next ಜಿ ಎಸ್ ಟಿ ಬೆಲೆ ಜಿ ಎಸ್ ಟಿ ಬೆಲೆಗಳು ರೈಸ್ ಮಾಡಿದೀರಾ. ನಾವು ಗಾಡಿನ ಹೆಂಗ್ ಪರ್ಚೇಸ್ ಮಾಡಬೇಕು, ಹೆಂಗ್ ಓಡಿಸ್ಬೇಕು, ಯಾವ ತರ ಗಾಡಿಗಳನ್ನ ಎಲ್ಲಿಗೆ ರೋಡ್ ಇಳಿಸ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಗಡಿಯಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ನಿಂತ್ಕೊಂತಾರೆ ಆರ್ ಟಿ ಓದವರು, ಮುಂದೆ ಬಂದ್ರೆ ಜೀಪ್ಗಳು ಹಾಕೊಂಡು ನಿಂತ್ಕೊಂತಾರೆ. ಅಲ್ಲೂ ಮಾತಾಡಂಗಿಲ್ಲ, ಇಲ್ಲೂ ಮಾತಾಡಂಗಿಲ್ಲ. ಏನು ಏನಾದರೂ ಇದ್ರೆ ಆಗ್ಲಿ ಎಂಟ್ರಿ ಫೀಸ್ ಕೊಡಿ, ಎಕ್ಸಿಟ್ ಫೀಸ್ ಕೊಡಿ ಅಂತ ನಿಂತ್ಕೊಂತಾರೆ. ಅದಕ್ಕೂ ನಾವು ತಲೆ ಕೆಡ್ಸ್ಕೊಂಡಲ್ಲೇ ಗಾಡಿಗಳು ಓಡಿಸ್ತಾ ಇದ್ವಿ. ಇವತ್ತು ಏಕಾಏಕಿ ಎರಡು ರೂಪಾಯಿ ರೈಸ್ ಮಾಡಿ ತೊಂಬತ್ತೊಂದು ರೂಪಾಯಿ ನಿಲ್ಸಿದೀರಾ. ಎಲ್ಲಿ ತಗೊಂಡೋಗಿ ನಿಲ್ಸ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಗ್ಯಾರಂಟಿಗಳಿಗೆ ನಮ್ಮನ್ನ ಯಾಕೆ ಬಲಿಪಶು ಮಾಡ್ತಾ ಇದ್ದೀರಾ? ದಯಮಾಡಿ ಈ ನೀವೇನ್ ರೈಸ್ ಮಾಡಿದೀರಾ ಆ ಅಮೌಂಟ್ ಅನ್ನ ದಯವಿಟ್ಟು ಹಿಂಪಡಿಬೇಕಾಗಿ ತಮ್ಮಲ್ಲಿ ವಿನಂತಿ.
ತುಮಕೂರು ಕರ್ನಾಟಕ ಟ್ರೈಲರ್ ಅಸೋಸಿಯೇಷನ್ ನ ಜಾಯಿಂಟ್ ಸೆಕ್ರೆಟರಿ ಆಗಿ ಮಾತಾಡ್ತಾ ಇದ್ದೀನಿ.
Eight zero double nine eight two nine
ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಇವತ್ತಿನ ಲಾರಿ ತಗೊಂಡಿರೋದು ಒಂದೇ, ನಾವು ಲಾರಿ ಮಾಲೀಕರು ಅಂತ ಹೆಸರಿಗಷ್ಟೇ ಇರೋದು.
eight zero double nine
ಆದ್ರೆ ನಮಗೆ ಇರುವಂತ ಕಷ್ಟಗಳು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಈಗಿನ ಸರ್ಕಾರದಲ್ಲಿ ಏಕಾಏಕಿ ಟೋಲ್ ದರವನ್ನು ಏರಿಕೆ ಮಾಡಿದೆ, ಅದೇ ರೀತಿ ಎಫ್ ಸಿ ಶುಲ್ಕ ಜಾಸ್ತಿ ಮಾಡಿದೆ.
eight zero.
ಈಗ ನಮ್ಮ ಗಾಡಿಗಳೆಲ್ಲ ದೊಡ್ಡ ದೊಡ್ಡ ವೆಹಿಕಲ್ಗಳೇ, ಗೂಡ್ಸ್ ಗಾಡಿಗಳೇ. ನಾವು ಬೆಂಗಳೂರು ಪ್ರವೇಶ ಮಾಡ್ಬೇಕು ಅಂದ್ರೆ ನಮಗೆ ಕೊಟ್ಟಿರುವಂತ ಅವಧಿಗಳು ಏನಿದೆ ಅದು ಸ ಕಮ್ಮಿ, ತುಂಬಾ ಕಮ್ಮಿ ಅಂದ್ರೆ ತುಂಬಾ ಕಮ್ಮಿ ಇದೆ. ಅದರಿಂದ ಆ ಅವಧಿಯನ್ನು ನೀವು ಮುಂಚಿತವಾಗಿ ಯಾವ ರೀತಿ ಹೋಗ್ತಾ ಇತ್ತು ಗಾಡಿಗಳು ಅದೇ ಅವಧಿ ಮಾಡಿಕೊಡ್ಬೇಕು ನಮ್ಮಲ್ಲಿ. ಆದ್ರೆ F C to F C ಏನ್ ಶುಲ್ಕ ಜಾಸ್ತಿ ಮಾಡಿದಿರ ಅದನ್ನ ಖಂಡಿತ ಕಮ್ಮಿ ಮಾಡ್ಬೇಕು. ಇವತ್ತು ಟ್ಯಾಕ್ಸ್ ಕಟ್ಟಕ್ ಆಗ್ತಾ ಇಲ್ಲ, ಟ್ಯಾಕ್ಸ್ ಎಲ್ಲ ದರಗಳು ಜಾಸ್ತಿ ಆಗ್ತಾ ಇದೆ. ನಮ್ಮಲ್ಲಿ ಬಾಡಿಗೆ ನೋಡಿದ್ರೆ ಅದೇ ಇದೆ. ಅದರಿಂದ ನೀವು ಟ್ಯಾಕ್ಸ್ ಶುಲ್ಕನ ಕಮ್ಮಿ ಮಾಡಬೇಕು. ಮತ್ತೆ ಟೋಲ್ ಸುಂಕಗಳು ಇದ್ಕಿದ್ದಂಗೆ ಡಬಲ್ ಮಾಡಿದೀರಾ. ಆ ಟೋಲ್ ಸುಂಕಗಳು ಇವತ್ತು ಎಲ್ಲಿದೆ, ಬಳ್ಳಾರಿಗೆ ಹೋಗ್ಬೇಕು ಅಂದ್ರೆ ಈ ಕಡೆಯಿಂದ ಹೋಗ್ಬೇಕು ಅಂದ್ರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಒಂದು ಲಾರಿಗೆ ಟೋಲ್ ಬರ್ತದೆ. ರಿಟರ್ನ್ ಬರಬೇಕು ಅಂದ್ರೆ ಬರೀ ಟೋಲಿಗೆ ಎಂಟು ಸಾವಿರ ಕಟ್ಬೇಕು ನಾವು. ಅದರಿಂದ ನೀವು ಟೋಲ್ ದರನ ಕಮ್ಮಿ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಅಧಿಕಾರಿಗಳಿಗೆ ಕೇಳ್ಕೊಳ್ಳೋದು ಇಷ್ಟೇನೆ, ನಾವು ಯಾವುದೇ ರೀತಿ ಕೆಟ್ಟದಾಗಿ ಹೋರಾಟ ಮಾಡಲ್ಲ. ಏನ್ ನಮಗೆ ಅನಾನುಕೂಲ ಆಗಿದೆ ಅದ್ರ ಬಗ್ಗೆ ನಾವು ಬೇಡಿಕೆ ಇಡ್ತಾ ಇದೀವಿ ಸರ್ಕಾರದ ಮುಂದೆ. ಈ ಸರ್ಕಾರದ ಗಮನಕ್ಕೆ ತರೋದು ಇಷ್ಟೇನೆ ನಾವು.